ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಆರರ ರಾಮನವಮಿ ಬಹಳ ವಿಶೇಷವಾದಂಥ ಒಂದು ದಿವಸ. ಯಾಕಂತ ಹೇಳಿದರೆ ಅವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ರಾಮೇಶ್ವರಮನ್ನು ಸಂಪರ್ಕಿಸುವಂತಹ ಪಂಬನ್ ಸೇತುವೆಯನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ತಮಿಳುನಾಡಿನ ಪಂಬನ್ ಸೇತುವೆ ಇದು ಐನೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸೇತುವೆ. ಈ ಸೇತುವೆ ವಿಶೇಷತೆ ಏನಪ್ಪ? ಬೇಕಾದಷ್ಟು ಸೇತುವೆಗಳನ್ನು ದೇಶದಲ್ಲಿ ಉದ್ಘಾಟನೆ ಮಾಡ್ತಾರೆ. ಈ ವಿಶೇಷ ಸೇತುವೆ ವಿಶೇಷ ಏನು ಅಂತಕ್ಕಂಥದ್ದು ಎಲ್ರಿಗೂ ಬರುವಂಥ ಪ್ರಶ್ನೆ. ಇದು ಅತ್ಯಾಧುನಿಕ ಎಂಜಿನಿಯರ್ ಪದ್ಧತಿಗೆ ಸಾಕ್ಷಿಯಾದಂಥ ದೇಶದ ನೂತನ ಸೇತುವೆ. ಅತ್ಯಾಧುನಿಕ ಎಂಜಿನಿಯರಿಂಗ್ ಅಂದರೆ ಏನಪ್ಪ? ಏನು ಅತ್ಯಾಧುನಿಕ ಎಂಜಿನಿಯರಿಂಗ್? ಇದು ಭಾರತದ ಮೊದಲ ವರ್ಟಿಕಲ್ ರೈಲ್ವೆ ಸೇತುವೆ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರ ಆಗಲಿಕ್ಕಿದೆ. ವರ್ಟಿಕಲ್ ರೈಲ್ವೆ ಸೇತುವೆ ಅಂದರೆ ಲಂಬಾಕಾರವಾಗಿ ಮೇಲಕ್ಕೆ ಎತ್ತುವಂತಹ ಸೇತುವೆ. ಸೇತುವೆ ಸಾಮಾನ್ಯವಾಗಿ ನೇರವಾಗಿ ಹೋಗ್ತಾ ಇರ್ತದೆ, ಆದರೆ ಈ ಸೇತುವೆ ವರ್ಟಿಕಲ್ ಲಂಬಾಕಾರವಾಗಿ ಮೇಲಕ್ಕೆ
ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಮುದ್ರದ ಮೇಲೆ ನಿರ್ಮಿಸಲಾದ ಈ ಸೇತುವೆಯಲ್ಲಿ ಇಂತಹುದೊಂದು ವ್ಯವಸ್ಥೆ ಇತ್ತು. ಆದರೆ ಈಗ ಅದನ್ನು ಸಂಪೂರ್ಣವಾಗಿ ಬದಲಾಯಿಸಿ ಹೊಸ ತಂತ್ರಜ್ಞಾನದೊಂದಿಗೆ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಸೇತುವೆಯನ್ನು ಮಾಡೋದಕ್ಕೋಸ್ಕರ ಪ್ರಧಾನಿ ಮೋದಿಯವರೇ ಶಂಕುಸ್ಥಾಪನೆ ಮಾಡಿದರು. ಆದರೆ ಕೋವಿಡ್ ಬಂದದ್ರಿಂದ ಆ ಕೆಲಸ ಸ್ವಲ್ಪ ಅಡಚಣೆಯಾಗಿ ನಿಧಾನ ಆಗಿತ್ತು. ಆ ನಂತರ ಸೇತುವೆ ಪೂರ್ತಿ ಈಗ ಸಂಪೂರ್ಣ ಆಗಿದೆ. ದೇಶದಲ್ಲಿ ಅತ್ಯಂತ ಅದ್ಭುತವಾದಂಥ ತಂತ್ರಜ್ಞಾನವನ್ನು ಬಳಸಿದಂಥ ಸೇತುವೆ ಅಂತಕ್ಕಂಥ ಹೆಗ್ಗಳಿಕೆಗೆ ಈ ಪಂಬನ್ ಸೇತುವೆ ಪಾತ್ರ.
ಹಡಗುಗಳು ಬಂದಾಗ ಹಿಂದಿನ ಈ ಹಳೆ ಸೇತುವೆಗೆ ಕೆಳಭಾಗದಲ್ಲಿ ಹಾದು ಹೋಗುವುದಕ್ಕೆ ಒಂದು ವಿಶಿಷ್ಟವಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅದರಲ್ಲಿ ಬ್ರಿಡ್ಜ್, ಆ ಸೇತುವೆಯ ದ್ವಾರಗಳನ್ನು ಮೇಲಕ್ಕೆತ್ತುವುದಕ್ಕೋಸ್ಕರ ಈ ಥರ ಕಾರ್ಮಿಕರು ವೈಯಕ್ತಿಕವಾಗಿ ಶ್ರಮಶಕ್ತಿಯನ್ನು ಹಾಕಿ ಅದನ್ನು ಮೇಲಕ್ಕೆತ್ತಬೇಕಾಗಿತ್ತು. ಹೀಗೆ ಎತ್ತುವಂಥದ್ದು ಸಮುದ್ರದ ಮೇಲೆ ಅದೆಷ್ಟು ಕಷ್ಟದ ಕೆಲಸ ಅಂತ ಯೋಚನೆ ಮಾಡಿ. ಹಾಗೆ ಹೋದಾಗ ಈ ಸೇತುವೆಯಲ್ಲಿ ಈ ನೋಡಿ ಮಧ್ಯಭಾಗದಲ್ಲಿ ಆ ಹೊಸ ಸೇತುವೆ ಮುಂಭಾಗದಲ್ಲಿ ಹಳೆ ಸೇತುವೆ ಕಾಣಿಸ್ತಾ ಇದೆ. ಹಳೆ ಸೇತುವೆಯ ಈ ಮಧ್ಯಭಾಗದ ಎರಡು ಸೇತುವೆಗಳು ಒಂದಕ್ಕೊಂದು ಜೋಡಣೆ ಆಗಿರ್ತವೆ. ಅದು ರೈಲು ಹೋಗೋದಕ್ಕಿರ್ತಕ್ಕಂಥ ವ್ಯವಸ್ಥೆ. ಅದು ಸ್ವಲ್ಪ ಸ್ವಲ್ಪವೇ ಮೇಲಕ್ಕೆ ಹೋಗ್ತದೆ, ಪ್ರತ್ಯೇಕಗೊಂಡು ಮೇಲಕ್ಕೆ ಹೋಗ್ತದೆ. ಆ ಹೋಗುವಂಥ ಒಂದು ಪ್ರಕ್ರಿಯೆಯನ್ನು ಇಲ್ಲಿ ಗಮನಿಸಿ. ನಿಧಾನವಾಗಿ ಕಾರ್ಮಿಕರು ಚಕ್ರವನ್ನು ತಿರುಗಿಸುವ ಮುಖಾಂತರ ಅದನ್ನು ಮೇಲಕ್ಕೆ ಎತ್ತುತ್ತಾ ಹೋಗ್ತಾರೆ. ಈ ಸೇತುವೆಯನ್ನು ಹೀಗೆ ಮೇಲಕ್ಕೆತ್ತುವಂಥ ಪ್ರಕ್ರಿಯೆ ಸುಮಾರು ನಲವತ್ತೈದು ನಿಮಿಷವನ್ನು ತಗೊಳ್ತದೆ. ನಲವತ್ತೈದು ನಿಮಿಷದಲ್ಲಿ ಹೀಗೆ ಈ ಸೇತುವೆಯನ್ನು ಮೇಲಕ್ಕೆ ಎತ್ತುತ್ತಾ ಹೋಗ್ತಾರೆ, ಚಕ್ರವನ್ನು ತಿರುಗಿಸುವ ಮುಖಾಂತರ.
ಹೀಗೆ ಮೇಲಕ್ಕೆ ಸೇತುವೆ ಹೋದಾಗ ಹಡಗುಗಳು ಕೆಳಗಿನಿಂದ ಸಮುದ್ರದಲ್ಲಿ ಸಾಗಿ ಹೋಗ್ತವೆ. ಸಾಗಿ ಹೋದ ಮೇಲೆ ಈ ಸೇತುವೆಯನ್ನು ಮತ್ತೆ ಕೆಳಕ್ಕೆ ಜರುಗಿಸಲಾಗ್ತದೆ. ಹೀಗೆ ಜರುಗಿಸುವಂಥದ್ದಕ್ಕೆ ಮತ್ತೆ ಶ್ರಮ, ಮಾನವ ಶ್ರಮವನ್ನು ಹಾಕಿ ಚಕ್ರವನ್ನು ತಿರುಗಿಸುವಂಥ ಪ್ರಕ್ರಿಯೆಯನ್ನು ನಡೆಸಬೇಕಾಗ್ತದೆ. ಈ ರೀತಿ ಸೇತುವೆಯನ್ನು ಮತ್ತೆ ಪುನಃ ಮೊದಲಿನ ಸ್ಥ ಸ್ಥಿತಿಗೆ ತಂದ ನಂತರ ಅದರಲ್ಲಿ ರೈಲು ಸರಾಗವಾಗಿ ಹೋಗುವಂಥ ವ್ಯವಸ್ಥೆಯನ್ನು ಹಿಂದೆ ಮಾಡಲಾಗಿತ್ತು. ಆದರೆ ಈಗ ಆ ವ್ಯವಸ್ಥೆ ಬದಲಾಗಿದೆ. ಹಳೆಯ ಸೇತುವೆಯ ಪಕ್ಕದಲ್ಲೇ ಹೊಸದಾಗಿ ನಿರ್ಮಿಸಲಾಗಿರುವ ಈ ನೂತನ ಸೇತುವೆ ಸುಮಾರು ಎರಡು ಕಿಲೋಮೀಟರ್ನಷ್ಟು ಉದ್ದವಿದೆ. ಈ ಸೇತುವೆಯಲ್ಲಿ ಸುರಕ್ಷತೆಗಾಗಿ, ವೇಗ ನಿಯಂತ್ರಣಕ್ಕಾಗಿ ಆಧುನಿಕ ಎಂಜಿನಿಯರಿಂಗ್ ವಿಧಾನವನ್ನು ಬಳಸಿ ಪ್ರಯಾಣಿಕರ ಹಾಗೂ ರೈಲಿನ ಸುರಕ್ಷತೆಗೆ ವಿಶೇಷ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ಹಿರಿಯ ರೈಲ್ವೆ ಅಧಿಕಾರಿ ಶ್ರೀನಿವಾಸನ್ ಹೇಳುತ್ತಾರೆ. ಈ ವಿಡಿಯೋ ನೋಡಿ. ಅಂದಾಜು ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಈ ಹೊಸ ರೈಲು ಸೇತುವೆಯ ಮೇಲೆ ರೈಲು ಹೇಗೆ ಸರಾಗವಾಗಿ ಸಾಗಿ ಹೋಗುತ್ತದೆ. ಆದರೆ ಈ ಸೇತುವೆಯ ಕೆಳಭಾಗದಲ್ಲಿ ಹಡಗು ಬಂದರೆ ಅಂತಹ ಹಡಗುಗಳಿಗೆ ಸಾಗಿ ಹೋಗಲು ಇಲ್ಲಿ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. ಕೆಳಗೆ ಹಡಗು ಬಂದಾಗ ಸೇತುವೆಯ ಈ ಲಿಫ್ಟ್ ಮಾದರಿಯ ಭಾಗವನ್ನು ನಿಧಾನವಾಗಿ ಲಂಬಾಕಾರವಾಗಿ, ಅಂದರೆ ನೇರವಾಗಿ ಮೇಲಕ್ಕೆ ಎತ್ತಲಾಗುತ್ತದೆ. ಹಡಗುಗಳಿಗೆ ಹೋಗಲು ವ್ಯವಸ್ಥೆ ಮಾಡುವ ಈ ಕೆಲಸಕ್ಕೆ ಹಿಂದೆ ನಲವತ್ತೈದು ನಿಮಿಷ ಬೇಕಾಗುತ್ತಿತ್ತು. ಆದರೆ ಈಗ ಕೇವಲ ಐದು ನಿಮಿಷದಲ್ಲಿ ಈ ಕೆಲಸ ಆಗಿ ಹೋಗುತ್ತದೆ. ಲಿಫ್ಟ್ ಮಾದರಿಯ ಸೇತುವೆಯ ಈ ಭಾಗವೇ ಈ ಪಂಬನ್ ನೂತನ ಸೇತುವೆಯ ವಿಶೇಷ. ಲಂಬಾಕಾರವಾಗಿ ಹೀಗೆ ಸೇತುವೆಯ ಭಾಗವನ್ನೇ ಮೇಲಕ್ಕೆ ಎತ್ತುವ ತಂತ್ರಜ್ಞಾನದ ಬಳಕೆಯಾಗಿರುವ ಇಂತಹ ಸೇತುವೆ ಇಡೀ ದೇಶದಲ್ಲೇ ಬೇರೆ ಇಲ್ಲ. ದೇಶಕ್ಕೆ ಇದೇ ಮೊದಲನೆಯದು. ಲಿಫ್ಟ್ ಮಾದರಿಯ ಈ ಭಾಗದ ಉದ್ದ ಸುಮಾರು ಎಪ್ಪತ್ತೆರಡು ಮೀಟರ್ನಷ್ಟಿದೆ. ಈ ಲಿಫ್ಟು ಇಪ್ಪತ್ತೆರಡು ಮೀಟರ್ನಷ್ಟು ಎತ್ತರಕ್ಕೆ ಏರಬಲ್ಲದು. ಈ ವಿಶೇಷ ವ್ಯವಸ್ಥೆಯಿಂದ ರೈಲಿನ ಸರಾಗ ಸಂಚಾರದ ಜೊತೆಗೆ ಕೆಳಗೆ ಸಮುದ್ರದಲ್ಲಿ ಬರುವ ಹಡಗುಗಳ ಸಂಚಾರಕ್ಕೂ ತೊಂದರೆಯಾಗುವುದಿಲ್ಲ. ಈ ನೂತನ ಸೇತುವೆ ದೇಶದ ಅರ್ಥವ್ಯವಸ್ಥೆಗೆ ದೊಡ್ಡ ಲಾಭವನ್ನು ತಂದುಕೊಡಲಿದೆ. ದೇಶದ ಚಾರ್ಧಾಮ್ ಯಾತ್ರೆ ಪೂರ್ಣವಾಗಲು ರಾಮೇಶ್ವರಂಗೆ ಯಾತ್ರಿಕರು ಭೇಟಿ ಕೊಡಲೇಬೇಕು. ಈ ಸೇತುವೆಯಿಂದಾಗಿ ಇಂಥ ಯಾತ್ರಿಗಳಿಗೆ ಅನುಕೂಲವಾಗಲಿದೆ. ಹಾಗೆಯೇ ವಿದೇಶಿ ಪ್ರವಾಸಿಗಳಿಗೆ ಅನುಕೂಲವಾಗಲಿದೆ. ರಾಮೇಶ್ವರಕ್ಕೆ ಭೇಟಿ ನೀಡುವವರ ಸಂಖ್ಯೆ ಇನ್ನಷ್ಟು ಹೆಚ್ಚಲಿದೆ.